Pailwan ಚಿತ್ರದ ಪೋಸ್ಟರ್ನಲ್ಲಿರುವ Sudeep ಬಾಡಿ ಫೇಕ್ ಎಂದು ಬಹಳಷ್ಟು ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಪ್ರಾಯ ಹಂಚಿಕೊಂಡಿದ್ರು. ಇದು ಫೇಕ್ ಅಲ್ಲ, ರಿಯಲ್ ಎಂದು ಸ್ವತಃ Sudeep ಸ್ಪಷ್ಟಪಡಿಸಿದ್ದಾರೆ. ಜಿಮ್ನಲ್ಲಿ ಬೆವರಿಳಿಸಿ ಕಷ್ಟಪಟ್ಟು ವರ್ಕೌಟ್ ಮಾಡಿ ಬಾಡಿ ಬಿಲ್ಡಪ್ ಮಾಡಿದ್ದೇನೆ, ನೈಜ ಫೋಟೋವನ್ನ ಕೂಡ ಶೇರ್ ಮಾಡಿದ್ದೇನೆ. ಇನ್ನು ಅದು ಫೇಕ್ ಅಂದವರಿಗೆ ನಾನಲ್ಲ, ನನ್ನ ಸಿನಿಮಾ ಉತ್ತರ ಕೊಡಲಿದೆ ಎಂದಿದ್ದಾರೆ Kiccha Sudeep. ಕ್ರೀಡೆಯನ್ನು ಆಧರಿಸಿರುವ Pailwan ಚಿತ್ರಕಥೆಗೆ ಅಗತ್ಯ ಎನಿಸಿದ್ದರಿಂದ ಬಾಡಿ ಬಿಲ್ಡ್ ಮಾಡಬೇಕೆಂದು ನಿರ್ಧರಿಸಿದ್ದೆ. ಸ್ಪೋರ್ಟ್ಸ್ ದೇಶದ ಗೌರವವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿಯುವ ಕ್ಷೇತ್ರ. ಅದಕ್ಕೆ ಸಂಬಂಧಿಸಿ ಚಿತ್ರ ಮಾಡುವಾಗ ನಾಯಕ ನಟ ದೇಹವನ್ನು ಲಘುವಾಗಿ ತೆಗೆದುಕೊಳ್ಳಬಾರದು. ಜೊತೆಗೆ ನಾನು ಮೊದಲ ಬಾರಿಗೆ ಕುಸ್ತಿ ಅಖಾಡದಲ್ಲಿ ಕುಸ್ತಿ ಪಟುವಾಗಿ ಕಾಣಿಸಿಕೊಳ್ಳಲಿರುವ ಚಿತ್ರ ಇದಾಗಿದೆ. ಹೀಗಾಗಿ ನನ್ನ ವೃತ್ತಿ ಜೀವನದಲ್ಲಿ 20 ವರ್ಷಗಳ ನಂತರ ಮತ್ತೆ ಜಿಮ್ನ ಕಡೆ ಮುಖ ಮಾಡಿದೆ. Pailwan ಚಿತ್ರಕ್ಕೆ ಅಗತ್ಯವಿರುವ ಸಿಕ್ಸ್ ಪ್ಯಾಕ್ಗಾಗಿ ಪ್ರತಿದಿನ ಬೆಳಿಗ್ಗೆ 4 ಗಂಟೆಯಿಂದ 6:30ರವರೆಗೆ ಜಿಮ್ ಟ್ರೈನರ್ ಮೂಲಕ ವರ್ಕೌಟ್ ಮಾಡುತ್ತಿದ್ದೆ. ಮತ್ತೆ ಸಂಜೆ 5:30ಕ್ಕೆ ಸ್ವಿಮ್ಮಿಂಗ್ ಮಾಡಿ ವರ್ಕೌಟ್, ಡಯಟ್ ಜೊತೆ ಮಿತ ಆಹಾರವನ್ನು ಸೇವಿಸಿ ನನ್ನ ಬಾಡಿಯನ್ನ ಹುರಿಗೊಳಿಸಿದೆ. ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಏಳುವ ಮೂಲಕ ನನ್ನ ಮೊದಲಿದ್ದ ದಿನಚರಿಯನ್ನ ಬದಲಾಯಿಸಿಕೊಂಡೆ. 7-8 ತಿಂಗಳು ಹೀಗೆ ಬೆವರಿಳಿಸಿ ರೆಡಿ ಮಾಡಿಕೊಂಡ ನನ್ನ ಬಾಡಿಯನ್ನ ಫೇಕ್ ಎಂದವರಿಗೆ ನಾನು ಏನನ್ನಲಿ ಎಂದಿದ್ದಾರೆ Sudeep ಅವರು.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.